bengaluru ನಲ್ಲಿ ಪಾರ್ಟಿ ಜೋಶ್ ಇವಾಗಲೇ ಆರಂಭ ಆಗಿದೆ. ಎಲ್ಲಾ ಕಡೆ ಜನ ಜಂಗುಳಿ ಸೇರಿದೆ. Most happening place, party place ಅಂತ ಕರಿತೀವಲ್ಲ, ಬ್ರಿಗೇಡ್ ರೋಡ್, MG road, ಈ ಪ್ರದೇಶಗಳಲ್ಲಿ ನೀವು ನೋಡಬಹುದಾಗಿದೆ ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಜನಸ್ತೋಮ ಸೇರಿದೆ ಅಂತ. ಇನ್ನು ಬೇರೆ ಬೇರೆ ಭಾಗಗಳಲ್ಲಿ ಯಾವ ರೀತಿಯಾಗಿದೆ ಇವಾಗ ಸೆಲೆಬ್ರೇಷನ್, ಈ ಲೈವ್ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ರಾಜಪ್ಪ ಬ್ರಿಗೇಡ್ ರೋಡ್ ನಿಂದ ಎಂಟ್ರಿ ಗೇಟ್ ನಿಂದಾನೇ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜೊತೆಗೆ ಶಾಂತಮೂರ್ತಿ ಬ್ರಿಗೇಡ್ ರೋಡ್ ಒಳಗಡೆಯಿಂದ ಏನ್ ನಡೀತಾ ಇದೆ ಅನ್ನೋದ್ರ ಅಪ್ಡೇಟ್ಸ್ ಅನ್ನ ಕೊಡ್ತಾರೆ. ಅದರ ಜೊತೆಗೆ ಕಿರಣ್ ಚರ್ಚ್ ಸ್ಟ್ರೀಟ್ ನಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲನೇದಾಗಿ ರಾಜಪ್ಪ, ಬ್ರಿಗೇಡ್ ರೋಡ್ ನಿಂದ ಏನೇನ್ ಅಪ್ಡೇಟ್ಗಳು ಸಿಗ್ತಾ ಇದೆ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ಲಿಯ ಚಿತ್ರಣ ಅಂತ?
ಚೈತ್ರ, ಇದುವರೆಗೂ ಕೂಡ ನಾವು MG ರಸ್ತೆ ಅಂದ್ರೆ ಬ್ರಿಗೇಡ್ ರೋಡ್ಗೆ ಎಂಟ್ರಿ ಆಗುವಂತಹ ಪಾಯಿಂಟ್ ಇಂದ ಹಿಡಿದು ಒಪೆರಾ ಜಂಕ್ಷನ್ ಅಂದ್ರೆ ಎಕ್ಸಿಟ್ ಆಗುವ ಜಂಕ್ಷನ್ ವರೆಗೂ ಕೂಡ ಬಂದಿದ್ದೀವಿ. ಇಲ್ಲಿ ಅಂದ್ರೆ ಒಮ್ಮೆ MG ರಸ್ತೆ ಮೂಲಕವಾಗಿ ಬರುವಂತಹ ಜನರು ಕಾವೇರಿ ಎಂಪೋರಿಯಂ ಮೂಲಕವಾಗಿ ಬ್ರಿಗೇಡ್ ರೋಡ್ಗೆ ಎಂಟ್ರಿ ಕೊಟ್ರೆ ಆ ಕಡೆ ಈ ಕಡೆ ಎಲ್ಲೂ ಕೂಡ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂತಂದ್ರೆ ಪಬ್ ಬಾರ್ಗಳಿಗೆ ಹೋಗುವಂತ ಜನರು ಡಿವಿಯೇಷನ್ ತಗೊಂಡು ಆ ಕಡೆ ಈ ಕಡೆ ಹೋಗಿರ್ತಾರೆ. ಹಾಗಾಗಿ ಅವರೆಲ್ಲರೂ ಕೂಡ ಬರುವಂತ ಸಂದರ್ಭದಲ್ಲಿ ಹೆಚ್ಚಿನ ಕ್ರೌಡ್ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಅಂಥದ್ದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಹಾಗಾಗಿ ಏಕಾಏಕ ನೇರವಾಗಿ ಬ್ರಿಗೇಡ್ ರಸ್ತೆ ಮೂಲಕವಾಗಿ ಬರುವಂತಹ ಜನರು ಒಪೆರಾ ಜಂಕ್ಷನ್ ಮೂಲಕವಾಗಿ ಎಕ್ಸಿಟ್ ಆಗೋದಕ್ಕೆ ಮಾತ್ರ ಸದ್ಯಕ್ಕೆ ಅನುಮತಿಯನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಬರುವಂತಹ ಜನರು ನೇರವಾಗಿ ಬ್ರಿಗೇಡ್ ರಸ್ತೆಯಿಂದ ಒಪೆರಾ ಜಂಕ್ಷನ್ ವರೆಗೂ ಕೂಡ ಸದ್ಯಕ್ಕೆ ತೆರಳಿರುವಂತದ್ದು. ಅದು ಗಮನಿಸಬಹುದು, ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿರುವಂತದ್ದು. ಹಾಗಾಗಿ ಒಮ್ಮೆ ಎಕ್ಸಿಟ್ ಆಗುವಂತಹ ಜನರು ಮತ್ತೆ ಎಂಟ್ರಿ ಆಗೋದಕ್ಕೆ ಅವಕಾಶ ಇಲ್ಲ. ಮತ್ತೆ ಎಂಟ್ರಿ ಆಗ್ಬೇಕು ಅಂದ್ರೆ ಎಂಪೋರಿಯಂ ಜಂಕ್ಷನ್ ಮೂಲಕವಾಗಿ ಬರ್ಬೇಕಾಗತ್ತೆ ಚೈತ್ರ.
ರೈಟ್ ರಾಜಪ್ಪ, ಹಾಗೆ ಸಂಪರ್ಕದಲ್ಲಿ ಇನ್ನು ಬ್ರಿಗೇಡ್ ರೋಡ್ ಒಳಭಾಗದ ದೃಶ್ಯಗಳನ್ನ ತೋರಿಸ್ತಾ ಹೋಗ್ತಾರೆ ಶಾಂತಮೂರ್ತಿ. ಏನು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ 6 ಗಂಟೆ ಸಂದರ್ಭದಲ್ಲೇ ಸಾಕಷ್ಟು ಜನ ಬರ್ತಾ ಇದ್ರು, ಇವಾಗ ಹೇಗೆ ಕಾಣಿಸ್ತಾ ಇದೆ, ಯಾವ ರೀತಿಯಾಗಿದೆ ಪಾರ್ಟಿ ಜೋಶ್?
ಎಸ್, ಈಗಾಗಲೇ ಏನು ಹೊಸ ವರ್ಷ ಸಂಭ್ರಮಾಚರಣೆಗೆ ಕೌಂಟ್ ಡೌನ್ ಶುರುವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಬ್ರಿಗೇಡ್ ರೋಡ್ ನಲ್ಲಿ ಜನರು ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಸದ್ಯ ಒಂದ್ ರೀತಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿರುವಂತದ್ದು. ಈಗ ಗಮನಿಸ್ತಾ ಇದ್ರ, ಈಗ 10 ಗಂಟೆ ಆಗಿದೆ. ಈ 10 ಗಂಟೆ ಸುಮಾರಿಗೆ ಸಾಕಷ್ಟು ಜನರು ಬ್ರಿಗೇಡ್ ರೋಡ್ ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ಕಲರ್ಫುಲ್ ಲೈಟಿಂಗ್ಸ್ ಮಧ್ಯದಲ್ಲಿ ಫೋಟೋಗಳನ್ನ ಕ್ಲಿಕ್ಕಿಸ್ಕೊಂಡು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಈಗ 12 ಗಂಟೆಗೆ ಏನು ಹೊಸ ವರ್ಷ ಆರಂಭ ಆಗುತ್ತೆ. ಆ ಒಂದು ಹೊಸ ವರ್ಷದಲ್ಲಿ ಆ ಜೋಶನ್ನ ಪಡ್ಕೊಳ್ಳೋದಕ್ಕೆ ಈಗಾಗಲೇ ಕಲರ್ಫುಲ್ ಲೈಟಿಂಗ್ಸ್ ಮಧ್ಯದಲ್ಲಿ ಆ ಫ್ರೆಂಡ್ಸ್ ಗಳ ಜೊತೆಯಲ್ಲಿ ಆ ಶಿಳ್ಳೆ ಕೇಕೆಗಳನ್ನ ಹಾಕುತ್ತಾ ಓಡಾಡುವ ದೃಶ್ಯಗಳು ಕಂಡು ಬರ್ತಾ ಇದೆ. ಸದ್ಯ ಪೊಲೀಸರು ಕೂಡ ಈಗಾಗಲೇ ಸಾಕಷ್ಟು ಕಟ್ಟೆಚ್ಚರವನ್ನು ವಹಿಸಿದ್ದು, ಒಂದು ಏಕಮುಖ ಸಂಚಾರವನ್ನ ಮಾತ್ರ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಅಂದ್ರೆ MG ರಸ್ತೆಯಿಂದ ಒಳಗೆ ಎಂಟ್ರಿ ಆಗೋಕೆ ಮಾತ್ರ ಈ ಒಂದು ರಸ್ತೆಯಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಆದ್ರೆ ಹೊರಗಡೆ ಹೋಗೋದಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಈಗ ಸದ್ಯಕ್ಕೆ ಸಾಕಷ್ಟು ಜನರು ಒಳಗಡೆ ಬರ್ತಾ ಇದ್ದಾರೆ. ಜೊತೆಗೆ ಮಹಿಳೆಯರಿಗೆ ಪ್ರಮುಖವಾಗಿ ಸುರಕ್ಷತೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಪೊಲೀಸರು ಕೂಡ ಒಂದು ಕಠಿಣವಾದ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿರುವಂತದ್ದು. ಸದ್ಯ ಈಗಾಗಲೇ ಒಟ್ಟಾರೆ ಈ ಒಂದು ಬ್ರಿಗೇಡ್ ರಸ್ತೆಯಲ್ಲಿ ಇದೀಗ ಕಲರ್ಫುಲ್ ಸೆಲೆಬ್ರೇಷನ್ ನ ಒಂದು ಜೋಶ್ ತುಂಬ್ತಾ ಇದೆ. ಇನ್ನೆರಡು ಗಂಟೆಗಳ ಒಳಗೆ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಆ ಸಿಲಿಕಾನ್ ಸಿಟಿ ಮಂದಿ ಕಾತುರರಾಗಿ ಕಾದ್ ನಿಂತಿರುವಂತದ್ದು.
ಓಕೆ ಶಾಂತಮೂರ್ತಿ, ಹಾಗೆ ಸಂಪರ್ಕದಲ್ಲಿ ಇನ್ನು ಚರ್ಚ್ ಸ್ಟ್ರೀಟ್ ನಿಂದ ಕಿರಣ್ ಇದ್ದಾರೆ. ಕಿರಣ್, ಡಿಸೆಂಬರ್ 25ನೇ ತಾರೀಕಿನಲ್ಲೂ ಕೂಡ ಚರ್ಚ್ ಸ್ಟ್ರೀಟ್ ಜಗಮಗಿಸ್ತಾನೆ ಇದೆ. ಇವತ್ತಿನ ದೃಶ್ಯ ಹೇಗೆ ಕಾಣಿಸ್ತಾ ಇದೆ ನಿಮ್ಗೆ ಕಿರಣ್?
ಅದು ಮತ್ತೆ ಸರಿ, ಖಂಡಿತವಾಗ್ಲೂ ಕೂಡ 2024ಕ್ಕೆ ಬಾಯ್ ಬಾಯ್ ಹೇಳಿ 2025ನ welcome ಮಾಡ್ಲಿಕ್ಕೆ ಇನ್ನೇನು ಕೆಲವೇ ಗಂಟೆಗಳಿಗೂ ಮಾತ್ರ ಬಾಕಿ ಇರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಕೂಡ ಚರ್ಚ್ ಸ್ಟ್ರೀಟ್ ನ ಮೂಲಕವಾಗಿ ಎಂಜಿ ರೋಡ್ ಇರ್ಬೋದು, ಬ್ರಿಗೇಡ್ ರೋಡ್ಗೆ ಜನಸಾಗರವೇ ಈಗಾಗಲೇ ಹರಿದು ಬರ್ತಾ ಇರುವಂತದ್ದು. ನಾನು ಈಗಾಗಲೇ ಚರ್ಚ್ ಸ್ಟ್ರೀಟ್ ನ ಒಂದು ಒಳಭಾಗದಲ್ಲಿದ್ದೀನಿ, ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಜನಸಂಖ್ಯೆ ಈಗಾಗಲೇ ಕೂಡ ಈ ಒಂದು ಹೊಸ ವರ್ಷಾಚರಣೆಯಲ್ಲಿ ಭಾಗಿಯಾಗಲಿಕ್ಕೆ ಬರ್ತಾ ಇರುವಂತದ್ದು. ಚರ್ಚ್ ಸ್ಟ್ರೀಟ್ ನ ಸಂಪೂರ್ಣ ವಾಹನ ಸಂಚಾರವನ್ನ ಈಗಾಗಲೇ ಕೂಡ ಪೊಲೀಸರು ಬಂದ್ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಒಂದು ಬದಿಯಲ್ಲಿ ಮಾತ್ರ ಜನರಿಗೆ ಬರ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿರುವಂತದ್ದು. ನಾನು ದೃಶ್ಯಗಳಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ಈ ಭಾಗದಿಂದ ಜನರಿಗೆ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಅಂದ್ರೆ ಎಂಜಿ ರೋಡ್ ಮೆಟ್ರೋ ಸ್ಟೇಷನ್ ನಿಂದ ಚರ್ಚ್ ಸ್ಟ್ರೀಟ್ಗೆ ಒಂದು ಏನು ಎಂಟ್ರಿ ಇದೆ, ಆ ಎಂಟ್ರಿಯಿಂದ ಈಗಾಗಲೇ ಕೂಡ ಮೆಟ್ರೋ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಚರ್ಚ್ ಸ್ಟ್ರೀಟ್ ನ ಮೂಲಕವಾಗಿ ಬ್ರಿಗೇಡ್ ರೋಡ್, ಎಂಜಿ ರೋಡ್ ಈ ಒಂದು ರಸ್ತೆಗಳಿಗೆ ಸಂಪರ್ಕವನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇರುವಂತದ್ದು ಹೊಸ ವರ್ಷಾಚರಣೆಗೆ. ಆ ನಿಟ್ಟಿನಲ್ಲಿ ಹೊಸ ವರ್ಷಾಚರಣೆಯಲ್ಲಿ ಭಾಗಿಯಾಗಲಿಕ್ಕೆ ಅಂತೇಳಿ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸ್ತಾ ಇರುವಂತದ್ದು. Church Street, MG Road, Brigade Road ಅಂತಿದ್ದಂತೆ ಸಾಕಷ್ಟು ಪಬ್ಬು, ಬಾರು, ರೆಸ್ಟೋರೆಂಟ್ ಈ ತರದೆಲ್ಲವೂ ಕೂಡ ಇರುವಂತದ್ದು. ಇಲ್ಲಿ ಅಂದ್ರೆ ಅದ್ಭುತವಾದಂತಹ ಲೈಟಿಂಗ್ಸ್ ಆಗಿರ್ಬೋದು, ಡಿಜೆ ಸೌಂಡ್ಗಳಾಗಿರ್ಬೋದು, ಡಿಜೆ ಒಂದು ಡ್ಯಾನ್ಸ್ ಫ್ಲೋರ್ ಪಬ್ಗಳಾಗಿರ್ಬೋದು, ಈ ತರದ ಒಂದು ಅದ್ಭುತವಾದಂತ ವ್ಯವಸ್ಥೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಜನರು ಇಲ್ಲಿ ಹೊಸ ವರ್ಷಾಚರಣೆಯನ್ನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಅಂದ್ರೆ ಖುಷಿ ಸಂತೋಷ ಅಂತ ಹೇಳಿದ್ರೆ ವರ್ಷಕ್ಕೊಮ್ಮೆ ಬರುವಂತದ್ದು. ಆ ನಿಟ್ಟಿನಲ್ಲಿ ಇಲ್ಲೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತೇಳಿ ಅವರ ಒಂದು ಪ್ರಮುಖವಾದಂತದ್ದು ಇರುವಂತದ್ದು. ಅಂದ್ರೆ ಸಾಮಾನ್ಯವಾಗಿ ಜನರು ಬಂದಂತ ಸಂದರ್ಭದಲ್ಲಿ ಅಂದ್ರೆ ಜನರಿಗೆ ಏನು ಅಂತ ಹೇಳಿದ್ರೆ ಇಲ್ಲಿ ಬಂದು 12 ಗಂಟೆ ಸಂದರ್ಭದಲ್ಲಿ ತಮ್ಮ ಸ್ನೇಹಿತರಿಗೆ, ತಮ್ಮ ಕುಟುಂಬಸ್ಥರಿಗೆ ಇಲ್ಲಿ ವಿಶ್ ಮಾಡುವಂಥದ್ದು, ಈ ತರದೆಲ್ಲವೂ ಕೂಡ ಸಾಕಷ್ಟು ವರ್ಷಗಳಿಂದ ಬರ್ತಾ ಇರುವಂತದ್ದು, ನಡೆದುಕೊಂಡು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಅವ್ರಿಗೂ ಏನೋ ಒಂಥರ ಸಂತೋಷ ಇಲ್ಲಿ ಬಂದು ಭಾಗಿಯಾಗುವಂತ ಈ ತರದೆಲ್ಲವೂ ಕೂಡ ಇರುವಂತದ್ದು.
Okay,
ಅಂದ್ರೆ ಮಧುಶ್ರೀ, ಇಲ್ಲಿ ಹೊಸ ವರ್ಷಾಚರಣೆಯಲ್ಲಿ ಬಂದು ಅಂದ್ರೆ ಇಲ್ಲಿ ರಾತ್ರಿ 12 ಗಂಟೆ ಸಂದರ್ಭದಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಡಿಜೆ ಸದ್ದು ಈ ತರದೆಲ್ಲವೂ ಕೂಡ ಇರೋದ್ರಿಂದ ಜನರು ಇಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಹರಿದು ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
right right yes, thank you Kiran Shanthamurthy Rajappa ಮಾಹಿತಿಗಾಗಿ.